ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel Deepu's Kannada vlog.
జాలి చూసే వీలుందా ఈ క్షణాన ఊపిరాపనా?
ಅವನೇ ಕಾರಲ್ಲಿ ಎಲ್ಲಿ ಹೋಗ್ತಿದ್ದಾರಪ್ಪ ಅಂತ ನೋಡ್ತಿದ್ದೀರಾ? ಎಸ್, ನಾವು ಕುಂಬಾರನಹಳ್ಳಿಗೆ ಹೋಗ್ತಾ ಇದ್ದೀವಿ. ಅಕ್ಷಯ್ ಜಾನು ಬರ್ಡೇ ಇದೆ. ಸೊ ಹಾಗಾಗಿ ನಾವು ಹಿಂದಿನ ದಿನ ಸಂಜೆನೇ ಹೋಗ್ತಾ ಇದ್ದೀವಿ. ಡಿ ಮಾರ್ಟ್ಗೆ ಹೋಗ್ಬೇಕಂತೆ, ಸ್ವಲ್ಪ ಶಾಪಿಂಗ್ ಇದೆ. ಸೊ ಶಾಪ್ ಮಾಡ್ಕೊಂಡು ಆಮೇಲಿಂದ ಮನೆಗೆ ಹೋಗ್ತೀವಿ. ಮುಂದೆ ಎಲ್ಲ ಎತ್ತಾಕಲ್ಲ. ಇದು ನನಗೆ, ಇದು ಗಾವನಿಯಾಗಿ. ಇಲ್ಲಿ ನಾನು ನೈಟ್ ಊಟಕ್ಕೆ ಟೊಮೆಟೊ ಬಾತ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಪಟ್ ಅಂತ ರೆಡಿ ಆಗೋ ಟೊಮೆಟೊ ಬಾತ್. ಏನು ಮಸಾಲೆ ಏನು ಜಾಸ್ತಿ ಆಗ್ದಂಗೆ, ಏನು ಗ್ರೈಂಡ್ ಮಾಡಿಲ್ಲ, ಜಸ್ಟ್ ಎಲ್ಲ ಹಚ್ಚಾಕಿರೋದು, ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ. ಎಷ್ಟು ಗ್ಲಾಸ್ ಹಾಕಿದ್ಯಕ್ಕ?
ಮೂರ್ ಲೋಟ ಹಾಕಿರ್ಬೇಕು, ಐದು ಲೋಟ ನೀರು ಹಾಕಲ್ಲ ಸಾಕು.
ಹ್ಞೂ, ಇದು ಗಿನ್ನು.
ಐದು ಲೋಟ, ಮೂರ್ ಲೋಟ ಹಾಕಿದ್ಯಾ ಅಕ್ಕಿ? ತುಂಬಾ ಜಾಸ್ತಿ ಖಾರ ಎಲ್ಲ ಇಟ್ಕೊಂಡು ನಾರ್ಮಲ್ ಬಿರಿಯಾನಿ ಮಾಡೋ ತರ ಮಾಡ್ರಿ. ಬಿರಿಯಾನಿ ಟೇಸ್ಟ್ ಆಗಿರುತ್ತೆ, ವೆಜ್ ಬಿರಿಯಾನಿ.
ನೋಡಿ ಗೈಸ್, ಚಡ್ಡಿ ರಾಣಿ. ಒಬ್ಬೊಬ್ಬ ಏನ್ ಮಾಡ್ತಿದ್ದೆ ಜನಕ?
ಏ, ಇಷ್ಟು ಎಷ್ಟು ಸಾಕು ತಾನೆ?
ಓ ಮೈ ಗಾಡ್, ನೋಡಿ ಗೈಸ್, ಹುಣ್ಸೆಹಣ್ಣಿದು ಭಯ ಬಿಡ್ಬೇಡಿ ನಾನು ಅಂತ. ಹುಣ್ಸೆಹಣ್ಣು, ಖಾರದ ಪುಡಿ ಎಲ್ಲಿದೆ, ಉಪ್ಪು ಇಲ್ಲಿದೆ, ಎಲ್ಲ ಸೇರಿಸಿ ಏನೋ ಮಾಡ್ತಾ ಇದ್ದಾರೆ. ಸೊ ಬಾಯ್.
ತಿರ್ಗಾ ಮೆತ್ಸಿದ್ಯಾ ಯಾಕೆ?
ಎಷ್ಟು ಉಪ್ಪಾಕಿರೋದು ಗೊತ್ತಾ?
ಹತ್ರ ಒಳಗಡೆ ಇದರಲ್ಲಿ.
Happy birthday.
ಆಗೋಯ್ತಾ ಹನ್ನೆರಡು ಗಂಟೆ.
Thank you.
Happy birthday,
First wish.
ಹ್ಞೂ, ನಿಂದೆ ಅಮ್ಮ, thank you.
happy birthday.
Happy birthday. First wish ನಂದೇ.
ಇದೇನಪ್ಪ ಆವಾಗಲೇ ನಾನ್ ವೆಜ್ ತೋರಿಸ್ತಾ ಇದ್ದರು, ಇವಾಗ ಏನೋ ತೋರಿಸ್ತಾ ಇದ್ದಾರೆ ವೆಜ್ ಅನ್ಕೊಂತ ಇದ್ದೀರಾ? ಎಸ್, ನಾಳೆ ನಮ್ಮ ಅಕ್ಷಯ್ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದಾನೆ. ಸೊ ಪುಳಿಯೋಗರೆ ಮಾಡ್ತಾ ಇದೀವಿ. ಪುಳಿಯೋಗರೆ ರೆಡಿ ಮಾಡ್ತಾ ಇದೀನಿ. ಗೊಜ್ಜು, ಪುಳಿಯೋಗರೆ ಗೊಜ್ಜು ರೆಡಿ ಮಾಡ್ತಾ ಇದೀನಿ. ಇದು ಪಾಕ, ಬೆಲ್ಲ ಮತ್ತೆ ಹುಣ್ಸೆಹಣ್ಣು ಪಾಕ ತಕ್ಕೊಳ್ಳೋದು. ಇದು ಫಸ್ಟೇ ಕಡಲೆ ಬೀಜನ ಹುರ್ಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ನಾವು ಇವತ್ತಿನ ದಿನ ಬಳಸ್ತಾ ಇರೋದು ಅಯ್ಯಂಗಾರ್ ಪುಳಿಯೋಗರೆ ಮಿಕ್ಸ್. ನಾನು ಎರಡು ಪ್ಯಾಕೆಟ್ ಹಾಕಿದ್ದೀನಿ. Two hundred two hundred grams, ಎರಡು ಫೋರ್ ಹಂಡ್ರೆಡ್ ಗ್ರಾಮ್ಸ್ ಹಾಕಿದ್ದೀನಿ ಟೋಟಲ್. ಇದು ಆಕ್ಚುಲಿ ಎರಡು ದೇವಸ್ಥಾನಕ್ಕೆ, ಒಂದು ಸಾಯಿಬಾಬಾ ದೇವಸ್ಥಾನಕ್ಕೆ, ಇನ್ನೊಂದು ಆಂಜನೇಯ ದೇವಸ್ಥಾನಕ್ಕೆ. ಸೊ ಹಾಗಾಗಿ ಎರಡು ಹಾಕಿ ಹೋಮ್ ಮೇಡ್ ಸಾಂಬಾರ್ ಪೌಡರ್ ಹಾಕೋತಾ ಇದ್ದೀನಿ. ಎರಡು ಸ್ಪೂನ್ ಹಾಕೋತೀನಿ ಸಾಕು, ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ ಅದಕ್ಕೆ. ಸೊ ಇದನ್ನ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಬೆಲ್ಲ ಮತ್ತೆ ಹುಣಸೆಹಣ್ಣು ಪಾಕ ಹಾಕೋತಾ ಇದೀವಲ್ಲ, ಮಾಡ್ಕೊಂಡಿವಲ್ಲ ಅದನ್ನ ಗಮ್ ಅಂತ ಇದೆ.
ವಾ.
ಹಾಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಡು,
ಕೊತ್ತಂಬರಿ ಸೊಪ್ಪು ಇವತ್ತು ಹಾಕೊಂಡ್ಬಿಡ್ರಿ, ನಾಳೆ ಕಲ್ಸ್ಬೇಕಂತ ಹಾಕೊಡ್ರಿ. ಅದನ್ನ
ಇವಾಗ ಒಂಚೂರು ಕೊಡು, ಅದು ಫ್ಲೇವರ್ ಚೆನ್ನಾಗಿರುತ್ತೆ.
ಎಣ್ಣೆ ಹೋಗಿಲ್ಲ ಕಲ್ಸಿದ್ಮೇಲೆ ಅದನ್ನೇ ಹೋಗ್ಬೇಕು.
ಹ್ಮ್
ಈಗ ಸಾಂಬಾರ್ ಪುಡಿನೂ ಎಣ್ಣೆ ಫ್ರೈ ಆಗಲ್ಲ ಏನೋ
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು
ಹುಣಸೆ
ಹಾಕಿ ತಿರ್ಗಿಸ್ಬಿಟ್ಟು ಇದೀನಿ. ಕಡಲೆ ಬೀಜ ಹುರಿದಿಟ್ಕೊಂಡಿದ್ದಲ್ಲ, ಸ್ವಲ್ಪ ಬಿಸಿದೆ, ಇದನ್ನ ಹಾಕ್ತೀನಿ ಈಗ. ಹಾಕ್ಬಿಟ್ಟು ಒಂದ್ಸತಿ ಹಿಂಗೆ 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 ಮಿಕ್ಸ್ ಮಾಡಿಬಿಟ್ರೆ ಆಯ್ತು, ರೆಡಿ.
ಗೊಜ್ಜೆ ಸಿಕ್ಬಿಟ್ಟು ಒಂಚೂರು ಟೇಸ್ಟ್ ನೋಡಿ.
ಇದೆ ಬೇರೆ ಐತೆ.
ಎರಡರಲ್ಲಿ ಇವರು ನಾನು ಮಾಡಿರೋದು ನನ್ನ ಹೆಸರು.
ಟೇಸ್ಟು
ಚೆನ್ನಾಗೈತೆ ಟೇಸ್ಟ್, ಸೂಪರ್ ಆಗಿದೆ.
ಚೆನ್ನಾಗಿ
ಈರುಳ್ಳಿ ಒಂಚೂರು ಇನ್ನ ಕಮ್ಮಿ ಆಗ್ಬೇಕಾಗಿತ್ತೆ.
ಸ್ವಲ್ಪ
ಹ್ಮ್ ಅದೇ ಈರುಳ್ಳಿ ಟೊಮೆಟೊ ನಾನು ಎರಡೇ ಹಾಕ್ದೆ ಆಂಟಿ, ಮೂರ್ ಕೊಟ್ಟಿದ್ರಿ ನೀವು.
ಟಮಾಟ ಟೊಮೆಟೊ ಇನ್ನೊಂದು
ಸೈಜು ಕಟ್ ಮಾಡಿದ್ ಜಾಸ್ತಿ ಆಗೋಯ್ತಲ್ಲ, ಹಂಗೂ ಎರಡೇ ಹಾಕ್ದೆ.
ಸಕ್ಕತ್ತಾಗಿದೆ ಜಾಮೂನ್.
ನಾನೇ ಜಾಸ್ತಿ ಜಾಮೂನ್ ಖಾಲಿ ಮಾಡಿರೋದು, ಹೈಯೆಸ್ಟ್ ನಾನೇ ತಿಂದಿರೋದು.
ಅಯ್ಯೋ, ತಿನ್ನಕ್ಕೆ ಮಾಡಿರೋದು ತಿನ್ನು.
ಹ್ಮ್ ಇದೇನಂತ ನೋಡ್ತಾ ಇದ್ದೀರಾ? ಕಬಾಬ್ ಕಲಿಸ್ಬೇಕು ಇವಾಗ, ಅದಕ್ಕೆ ನೋಡಿ ಹೆಂಗ್ ಕಲಿಸ್ತೀನಿ ಅಂತ. ಅಂದ್ರೆ
ಆದ್ರೆ ಹಿಂಗ್
ನಾನೇನ್ ತಿಂದಿಲ್ಲ, ನಾನೇನ್ ತಿಂದಿಲ್ಲ. ಹ್ಮ್ ನಾನು ಹೇಳಿದ್ ಮಾತ್ರ ಮಾಡ್ಬೇಡ ನೀನು.
ಏನ್ ಮಾಡ್ಬೇಕು ಮಾಮ? ಏನ್ ಮಾಡ್ಬೇಕು ಹೇಳು? ಫೋನಲ್ಲಿ ಸೆಟ್ಟಿಂಗ್ಸ್ ಚೇಂಜ್ ಮಾಡ್ಬೇಕಾ?
ಅಪ್ಪ ನೀಟಾಗಿ
ಫೋನ್ ಬಿತ್ತು.
ಫೋಟೋ ಕಾಲ್ ಮಡಿಕೆ ಹಿಡಿತಾರೆ.
ಜಾಮೂನ್ ಸೂಪರ್ ಆಗಿದೆ.
ಬಾರೆ ಈ ಕಡೆ ದೊಡ್ಡ ಬಾಯಿ.
ಅದು ಗೊತ್ತಿಲ್ಲ. ಹೋಗಿ ಹಿಂದೆ ನೋಡಿ.
ಈಗ ನಾವಿದೆಲ್ಲ ಕಲ್ಸಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಇಷ್ಟೇನಾಗಿದ್ದು?
ಹ್ಮ್ ಅದು ದೊಡ್ಡದಾಗಿರೋದ್ರಿಂದ ಹಂಗ ಅನ್ಸುತ್ತೆ ಅಷ್ಟೇ. ಅದನ್ನೆಲ್ಲ ಕಲಸಿ ಚಿಕ್ಕದಕ್ಕೆ ಹಾಕೊಂಡಿದೀವಿ.
ಇಷ್ಟೇನಾಗಿರೋದು?
ಇನ್ನೆಷ್ಟಾಗತ್ತೆ? ಇನ್ನೆಷ್ಟಾಗತ್ತೆ ಅಂದ್ರೆ
ಎತ್ಕೊಂಡ್ಬಿಡು ಅಕ್ಷಯ್ ಹಂಗೆ.
ಈಗ ಬಿರಿಯಾನಿಗೆ ಮಸಾಲೆ ಹುರ್ಕೋತಾ ಇದ್ದೀನಿ.
ಇನ್ನೇನು ಪುದೀನ ಹಾಕ್ಬೇಕು.
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಲಾಸ್ಟಲ್ಲಿ ಸ್ವಲ್ಪ ಗಸಗಸೆ. ನಮ್ಮ ಅಕ್ಕವ್ರ ಮನೆ ಪಕ್ಕದಲ್ಲೇ, ಅಂದರೆ ಅವ್ರ ಕಾಂಪೌಂಡ್ ಒಳಗಡೆನೇ ಪುದೀನ ಸೊಪ್ಪೆಲ್ಲ ಹಾಕ್ಕೊಂಡಿದ್ದಾರೆ. ಸೊ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಎಲ್ಲ ಅವರೇ ಬೆಳೆಸ್ತಾರೆ. ಹಿಂದೆ ಮುಂದೆ ಜಾಗ ಇದೆ. ಸೊ ಹಾಗಾಗಿ ಅಲ್ಲಿಂದನೇ ಫ್ರೆಶ್ ಆಗಿರೋ ಪುದೀನ ಕಿತ್ಕೋತಾ ಇದ್ದಾರೆ. ಎಷ್ಟು ಸ್ಮೆಲ್ ಇತ್ತು ಗೊತ್ತಾ, ಘಮ್ ಅಂತ. ಆರ್ಲಿ ಅಂತ ಇಳಿಸಿದ್ದೀವಿ. ಇಲ್ಲಿ ಗ್ರೀನ್ ಕಲರ್ ಚಿಕನ್ ಗ್ರೇವಿಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಫಸ್ಟೇ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿರುವಂಥ ಚಿಕನ್ ಹಾಕೋತಾ ಇದ್ದೀವಿ. ಇನ್ನೊಂದ್ಸತಿ ಫೋನ್ ಮಾಡ್ಬಿಟ್ಟು ಬರ್ತೀನಿ ಬಾ, ಸಾಯಂಕಾಲಕ್ಕೆ ಬಾ ಅಂದ್ ಮಾಡ್ತೀನಿ ಈಗ.
ನೀವು ಬರೋ ಮನೇಲಿ
ಹಾ, ನೀನ್ ಇನ್ನೊಂದ್ಸತಿ ಕರಿ ನನ್ನ.
ಏನು ಉರ್ಸೋದು?
ಏನ್ ಗೊತ್ತಾ, ನೀನ್ ಬಿಡ್ತೀಯ ಅಂತಂದ್ರೆ ಜಾಸ್ತಿ ಮಾಡ್ತೀನಿ, ಚೂಟಕ್ಕೆಲ್ಲ ಎತ್ಕೊಂಡು ಹೋಗೋಣ ಅಂತ.
ಬಿರಿಯಾನಿ ಸ್ವಲ್ಪ ಹುಡುಗರೆಲ್ಲ ಇರ್ತಾರಲ್ಲ ಅಂತ.
ಮಾಡು ಅಷ್ಟೇ,
ಅಲ್ಲ, ಏನು ಬಿಡ್ತೀಯ ಅಂತಂದ್ರೆ ಜಾಸ್ತಿ.
ನಾನ್ ಬಿಡಲ್ಲ.
ಯಾ ಮಾಮನ್ ಕರ್ಕೊಂಡು ಹೋಗ್ಬೇಕಲ್ಲ, ಎಷ್ಟೊತ್ತಿಗೆ ಬರ್ತದೆ ಏನೋ ಕೇಳ್ಕೊಂತೀಯ.
ಬರ್ತಾರೆ
ಹೋಗ್ಬಿಟ್ರೆ ಏನ್ ಮಾಡ್ತೀಯ ಆಮೇಲೆ?
ಮಗಳು ಪಪ್ಪ ಯಾರು ಬಿಡೋರಿಲ್ಲ ಪಪ್ಪ, ನಾನು ಒಬ್ಳೆ ಪಪ್ಪ ಅಂದ್ರೆ ಓಡ್ ಬರ್ತದೆ.
ಬರ್ತದೋ ಇಲ್ಲ ಫಸ್ಟ್ ಕನ್ಫರ್ಮ್ ಮಾಡ್ಕೊಂಡು.
ಬರ್ತದೆ ಮಾಡು
ಎಷ್ಟಾಗ್ತು ಕೇಳೋ ಅವ್ಳಿಗೆ ಅಮ್ಮ.
ತಾನೆ.
ಸರಿ ಸರಿ ಹಾಕಿ.
ನಿಮ್ಮ ಅಪ್ಪನ್ ಬರ್ತಾರೆ ತಾನೆ?
ಕೇಳ.
ಐದು ಗಂಟೆಗ ಐದು ಗಂಟೆಗೆ ಆಮೇಲೆ ಮಾಮನ್ ಬರ್ತಾರೆ.
ಕೇಳ್ಬೇಕು. ಹಾ ಹಾ ಆಯ್ತು.
ಐದು ಐದೂವರೆ. ಆ ಬಾಣ್ಲಿನೇ ಶಾರ್ಟ್ ಬರ್ತೈತೆ. ಎಣ್ಣೆ ಇಟ್ಟರೆ ಶಾರ್ಟ್ ಬರಲ್ಲ.
ನಾನು ನೀಟಾಗಿ ಕಾಣಿಸ್ತಾ ಇದ್ದೀನ ಮಾಮ?
ಇಡಿಬೇಕಾ ನೀನು?
ಘಮ ಘಮ ಘಮ. ಸಾಕು.
ಎಷ್ಟು ಈ ಕಡೆ ಏನು ತಿರ್ಸ್ಬೇಕು, ಬೇರೆಯವ್ರು ಏನು ಮಾಡ್ತಾವ್ರೆ
ನೀನ್ ಉರಿ ಕಮ್ಮಿ ಇಕ್ಬೇಕು, ನಿಂಬೆ ಹಣ್ಣು ಕುಡಿ ಹಾಕಿದ್ಮೇಲೆ ನೀವು. ಹ್ಮ್ ಕರೆಕ್ಟಾಗಿ ಇಟ್ಬಿಟ್ಟು ಸ್ವಲ್ಪ ಉರಿ ಹಾಕಿ ಕಮ್ಮಿ ಇಟ್ಟು ನಿಂಬೆಹಣ್ಣು ಹಾಕ್ಬೇಕು.
ಸೊ ಗೈಸ್, ಇವಾಗ ನಾನು ಕಬಾಬ್ ರೆಡಿ ಆಗಿದೆ. ಹೇಗೆ ರಿವ್ಯೂಸ್ ಕೇಳೋಣ ಬನ್ನಿ ಬರ್ಡೇ ಬಾಯ್ ಹತ್ರ ಮತ್ತು ಅವರಪ್ಪ ಹತ್ರ ರಿವ್ಯೂಸ್ ಕೇಳೋಣ ಬನ್ನಿ, ಏನಂತಾರೆ ಅಂತ ನೋಡೋಣ ಬನ್ನಿ. ಹ್ಞೂ
ಹ್ಞೂ
ಹೆಂಗೆ ತಿನ್ಬಿಟ್ಟು ಹೇಳ್ರಿ ಹೆಂಗಿದೆ ಅಂತ.
ಸಖತ್ತಾಗದು,
ತಿನ್ರಿ ಫಸ್ಟು.
ಸಖತ್ತಾಗದು,
ಏನು ಕಡಿಮೆ ಏನು ಜಾಸ್ತಿ?
ಎಲ್ಲ ಸರಿಯಾಗದು.
ಕೊಡ ಭಯಂಕರ. ಕೆಳಗಡೆ ಇಳಿಸು, ಅದೇನು ಮಕ್ಕಳ ಹತ್ರ.
ಹೆಂಗಿದೆ ಹೆಂಗಿದೆ?
ಸೂಪರ್.
ಇನ್ನೂ ಆಗದೇ ಇಲ್ಲ ಅಷ್ಟು ಬೇಗ.
ಇವಾಗ ಉಲ್ಟಾ ತಿರ್ಗೋ, ನಿನ್ನ ವಿಡಿಯೋ ಮಾಡ್ಕೋ.
ಹ್ಞೂ ಪುಪ್ಪು ಒಬ್ಬರು ಸಕ್ಕತ್ತಾಗಿದೆ, ಒಬ್ಬರು ಸೂಪರ್ ಆಗಿದೆ, ಒಬ್ಬರು ಸಖತ್
ನೀನೇನು ಹೇಳ್ತೀಯ?
ಚೆನ್ನಾಗಿದೆ, ಸಿಂಪಲಾಗಿ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಉಪ್ಪು ಖಾರ, ಕ್ರಿಸ್ಪಿನೆಸ್ಸು.
ನನ್ಗೆ ರಿವ್ಯೂ ಜಾನು ಓನಾ ನನ್ಗೆ ರಿವ್ಯೂ ಕಬಾಬ್ ಕೊಡು ಫಸ್ಟು.
ಖಾರ ಒಂಚೂರು ಇರಬೇಕಾಗಿತ್ತು. ಹಾಂ, ನೀನು ತಿಂದೇ ಇಲ್ಲ.
ಅದೇ
ಕಬಾಬ್ ಕೊಟ್ರಿ
ಅಲ್ಲಾಯ್ತು ನೋಡಿ ಪಕ್ಕದಲ್ಲಿ.
ಕೊಟ್ಬಿಟ್ಟು ಆಮೇಲೆ ತಾನೇ ಕೇಳ್ಬೇಕು.
ಹ್ಞೂ ತಿನ್ನು ಫಸ್ಟ್ ಕಬಾಬ್
ಹ್ಮ್
ಕೊಡು, ತಿನ್ನು. ಹಂಗಿದೆ.
ಸೂಪರ್ ಆಗಿದೆ. ಯಾಕೆ ಸೂಪರ್ ಆಗಿದೆ ಅಂತಂದ್ರೆ ನಾನೇ ಮಾಡಿರೋದು ಕಬಾಬು. ನೋಡಿ ಬನ್ನಿ, ನಾನೇ ಮಾಡಿರೋದು ಕಬಾಬು.
ಹಾ, ನೀನಾ?
ಇಲ್ಲಿ ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ.
ಸುಳ್ಳು ಗಾಯ್ಸ್, ಸುಳ್ಳು ಗಾಯ್ಸ್.
ಇಲ್ಲಿ ಕಬಾಬು ಕಬಾಬ್ ರೆಸಿಪಿ ಬೇಕು ಅಂತಂದ್ರೆ ದೀಪ ಅವ್ರನ್ನ ಫಾಲೋ ಮಾಡಿ, ರೆಸಿಪಿ ಬರುತ್ತೆ ಬ್ಲಾಗಲ್ಲಿ.
ರೆಸಿಪಿ ಆಲ್ರೆಡಿ ಇದೆ, ಚೆಕ್ ಮಾಡ್ರಿ.
ಕಬಾಬ್ ರೆಸಿಪಿ ಇಲ್ಲ,
ಇದೆ ಎರಡು ಕಬಾಬ್ ಇದೆ, ಬೆಳ್ಳುಳ್ಳಿ ಕಬಾಬು ಇದೆ, ಗ್ರೀನ್ ಕಬಾಬು ಇದೆ, ಎರಡು ಕಬಾಬ್ ಇದೆ.
ಇದು ರೆಡ್ ಕಬಾಬ್.
ಹಿಂಗೆ ಹುಳಿ ಹಿಂಡಬೇಕು. ಹಿಂಗೆ ಹುಳಿ ಹಿಂಡಿದ್ರೆ ಬಿರಿಯಾನಿ ಟೇಸ್ಟ್ ಸೂಪರ್ ಆಗಿರುತ್ತೆ.
ಯೇ
ಬರ್ಡೇಗೆ ಏನೇನು ಸ್ಪೆಷಲ್ ಅಂತ ತುಪ್ಪನೇ ಕುದಿರೋ ನಿಂಗೆ ಬಿಸಿ ಆಗುತ್ತೆ ಅಷ್ಟು ಬೇಗ.
ಅಷ್ಟೇ ಬಿಸಿ ಅಲ್ಲ.
ಚಿಕ್ಕದಾಗ ಒಂದು ಹೋಟ್ಲ್ ಮಾಡ್ಕೊಬೋದಲ್ಲ ನಾವೇ. ಹನುಮಂತು ಪಲಾವ್ ಥರ ದೀಪು ಪಲಾವ್. ಹ್ಞೂ ಅಷ್ಟೇ. ಕೆಂಡ ಇದ್ದಿದ್ರೆ ಮೇಲೆ ಹಾಕ್ಬಿಟ್ಟಿದ್ರೆ ಯಾವ ಹನುಮಂತು ಪಲಾವ್ಗೂ ಕಮ್ಮಿ ಇಲ್ಲ ನಮ್ಮ ಪಲಾವ್.
ಬಂತದ ಕರೆಕ್ಟಾಗ ಟೇಸ್ಟು.
ಹ್ಮ್ ಇಡು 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 ಪರವಾಗಿಲ್ಲ. ಜಾನು ಇಲ್ಲೋಡು ಬೇಗ.
ಸದ್ಯಕ್ಕೆ ಈ ಈ- ಈ ಘಟನೆಯಿಂದ ತಿಳ್ಕೊಳ್ಬೇಕಾಗಿರುವಂತಹ ಅಂಶ. ಮತ್ತೆ ಇಲ್ಲಿ ಆ, ಪೊಲೀಸರು ಈಗಾಗಲೇ ಕೇಸನ್ನ ದಾಖಲು ಮಾಡಿ ಆರೋಪಿಗಳ ವಿರುದ್ಧ ಆ, ಏನೆಲ್ಲ ಕಾನೂನು ಕ್ರಮಗಳು ಕೈಗೊಳ್ಳಬೇಕು ಅದನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಇಬ್ಬರನ್ನ ವಶಕ್ಕೆ ಪಡೆದು ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗಿದ್ದಾರೆ.
ಇದೆ, ಇನ್ನೊಂದು ಕಡೆ ಸಿಸಿಟಿವಿ ದೃಶ್ಯಾವಳಿಗಳು, ಆ ಗಾಯಗೊಂಡಂತಹ ವ್ಯಕ್ತಿಯ ಸಂಬಂಧಿಕರು ವೈದ್ಯರ ಮೇಲೆ ಹಲ್ಲೆಯನ್ನ ಮಾಡ್ತಾ ಇರುವಂತಹ ದೃಶ್ಯ. ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಆಗಬೇಕು ಅಂತ ವೈದ್ಯರು ಆಗ್ರಹ ಪಡಿಸಿದ್ದಾರೆ.
ಒಳಗಡೆ ಸಾಫ್ಟ್ ಆಗಿದೆ, ಮೇಲೆ ಕ್ರಿಸ್ಪಿ ಆಗಿದೆ, ಕಬಾಬ್ ಚೆನ್ನಾಗಿದೆ.
ಅರೆ ಅಜಯ್, ನಿನ್ನ ಅಪ್ಪನನ್ನು ನೋಡು. ನಾವು ಆ ವಯಸ್ಸಿಗೆ ಹೀಗಿರೋ ಖಂಡಿತ. ಜಿಲ್ಲಾಸ್ಪತ್ರೆಯಲ್ಲಿ ಸರ್ಜರಿಗೆ ಲಂಚ ವಸೂಲಿ ಮಾಡಿರುವ ಆರೋಪ ಕೇಳಿ ಬಂದಿದೆ.
ಡಾಕ್ಟರ್ ಸಾಲಿ ಮಂಜಪ್ಪ ಎಂಬುವರು ಹಣ ವಸೂಲಿ ಮಾಡಿರುವ ವಿಡಿಯೋ ವೈರಲ್ ಆಗಿದೆ. ಸರ್ಜರಿಗಾಗಿ ಡಾಕ್ಟರ್ ಸಾಲಿ ಮಂಜಪ್ಪ ನಾಲ್ಕು ಸಾವಿರ ರೂಪಾಯಿ ಬೇಡಿಕೆ ಇಟ್ಟ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಚಿನ್ನ ಮುದ್ದು ಹಿಂದಳೆ Hi Janu, happy birthday Janu.
ಈ ಘಟನೆಯನ್ನ ಖಂಡಿಸಿ ಕರ್ನಾಟಕ
ಇಲ್ಲಿ ವಾಲಜಿ
ಹಿಂದೆ ಬಾಯಲ್ಲಿ ಹ್ಯಾಪಿ ಬರ್ಡೇ ಜಾನು.
ಸೇನೆ ನಾಳೆ ಜಿಲ್ಲಾಸ್ಪತ್ರೆಯಿಂದ ಡಿಸಿ ಕಚೇರಿವರೆಗೆ ಪ್ರತಿಭಟನೆಗೆ ಕರೆ ನೀಡಿದೆ.
ಹಾಯ್ ಅನ್ಯ. ಏ ಇರು ಮುದು, ಮುದು ಮುದು ಇರು. ಅಕ್ಷನ್ ಎಲ್ಲಮ್ಮ?
ಕಾದಿ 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 ಮುಗಿಸ್ಕೊಂಡು ಹೋದ ಅವ್ನು.
ಏ ಗಾಳಿ ದೀಪು ಈಸ್ಕೊ, ದೀಪು ಕೇಕು ದೀಪು ದೀಪು. ಏ ಕನ್ಯಾ ಹೋಯ್ತ್ಲೆ ಹೋಯ್ತು ಇವಾಗ ಕೇಕ್ ಇದು.
ಬೆಂಗಳೂರಿನಲ್ಲಿ ನಡೆಯುತ್ತಿದೆ.
ಪಪ್ಪಿ, happy birthday.
ಆರೋಪಿಗಳ ಪೈಕಿ ವಸತಿ ಶಾಲೆಯಲ್ಲಿ ಬೆಳಗಿನ ಉಪಹಾರಕ್ಕೆ ಪಲಾವ್
Hi bye. ಅವತ್ತು ಆ ಬಿರಿಯಾನಿ ಯಾಕೋ ಚೆನ್ನಾಗಿಲ್ಲ.
ಕಾದಿ ಇಷ್ಟೊತ್ತು ಪಪ್ಪ ಕಂತ್ರಿ
ನಲವತ್ಮೂರು
ಹಾ,
ಪಪ್ಪ ಇಷ್ಟೊತ್ತು ಬಂದ್ ಕಾದಿ ಕಾದಿ ಇವಾಗ ಹೋಯ್ತು ಊರ ಹತ್ರ.
ರಾಯಚೂರಿಂದ
ಆಮೇಲೆ ಅಕ್ಷಯ ಹತ್ರ ಬಿಡ್ಸ್ಕೊಳ್ರಿ ಊರ ಹತ್ರ ಅಂತ ಅಂದ್ಬಿಟ್ಟು ಮಾಡೋ ಕೆಲ್ಸಗಳೆಲ್ಲ ಇಂಥದ್ದೇ ಇವಳು.
ಕಂತ್ರಿ ಅನ್ನೋದು ಬರುತ್ತೀಯ
ಅವರೇ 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 ಲೇಟಾಗಿ ಕರ್ಕೊಂಬಂದಿದ್ದು.
ಕೆಂಪೇಗೌಡ ವಿಮಾನ ನಿಲ್ದಾಣದ ಕಸ್ಟಮ್ಸ್ ಅಧಿಕಾರಿಗಳು
ಅವ್ರು ಇಲ್ಲಿ ಕಬಾಬ್ ಟೇಸ್ಟ್ ಮಾಡಿಸು, ಹೆಂಗಿದೆ ಅಂತೇಳು.
ಆರೋಪಿಯು ದುಬಾರಿಗಳಿಗೆ ಮಾರಾಟ ಮಾಡಲು ವಾಚ್ ಮತ್ತು ಮೊಬೈಲ್ಗಳನ್ನು ದುಬೈನಿಂದ ತಂದಿದ್ದ ಎಂಬುದು ತನಿಖೆಯಲ್ಲಿ ತಿಳಿದು
ಫುಲ್ ಲೋಡ್ ಆಗಿದೆ. ಸ್ಟಮಕ್ is
ಸುಷ್ಮಿತ್ ನಾಕ್ ತಂದಿದ್ದ ಅಲ್ಲ ಅಲ್ಲ ಬರೀ ಏನೇ ಬರೀ ಮಿಕ್ಕಿ ಮೌಸೆ ಆಗೋಯ್ತಲ್ಲಿ ಅವಳ ಹತ್ರ ಬಟ್ಟೆಗಳು.
ಬಂದಿದೆ.
ಏಳು ತಂದಿದ್ದು ಚಲೋ. ನಮ್ಮ ಯಜಮಾನ್ರು ಕೊಟ್ರೆ ಕಬಾಬ್ ತಿನ್ಲಿ ಪಾಪ.
ಒಳ್ಳೆ ಬ್ಯಾಟಿಂಗ್ ಆಡಿದ್ದೀರಂತೆ.
ಇದೆಲ್ಲ ಹಾಕ್ಕೊಳ್ಳಿ.
ಹಾಕ್ತೀನಿ ಹಾಕ್ತೀನಿ. ಹೆಂಗಿದೆ?
ಏನ್ ನನ್ನ ಸ್ಟೇಟಸ್ ಅಲ್ಲಿ ನನ್ನ ಹಂಗೆ ಇದು ಮಾಡಿ.
ಅಕ್ಷಯಣ್ಣ, ಅಕ್ಷಯಣ್ಣ, ಹ್ಯಾಪಿ ಬರ್ತ್ಡೇ. ನಮ್ಮ ಅಕ್ಷಯಣ್ಣನ್ ಬರ್ತಡೇ. ಓಹೋ ಅಕ್ಷಯಣ್ಣ, ಹುಟ್ಟುಹಬ್ಬದ ಆರ್ಥಿಕ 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 ಶುಭಾಶಯಗಳು.
ನನ್ನ ಫೋನ್ ನಿನ್ನ ಹತ್ರ ಇದೆಯಾ?
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು. ಹೋ, ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ.
ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ.
ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ, ಇವ ಡಾಕ್ಟ್ರಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ.
ವಿಡಿಯೋ ಕಣೆ, ಫೋಟೋ ಅಲ್ಲ. ಗಾನಿಯ ಎತ್ಕೊಂಡ ಗಾನಿಯ ನೋಡಿಲಿ. ಗಾನಿಯ ಎತ್ಕೋ, ಗಾನಿಯ ಎತ್ಕೋ.
ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಕೇಕ್ ಕಳ್ಳಿ, ಕೇಕ್ ಕಳ್ಳಿ ನಮ್ ಗಾನಿಯ.
ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಫೋನ್ ಹತ್ರ ಮಾಡು. ಮುದ್ದ ಹೌದು, ಹಾಕಲ್ಲ ಸಾಂಗ್ ತೆಗಿತೀನಿ, ಹೋಗಿ ಬೇರೆದಾಗ್ತೀನಿ.
ಅಟ್ಟ ಇಡಿಯೇ.
ಯಾಕೆ?
ಒಂದರಲ್ಲಿ ಒಂದು ಏನಾಯ್ತಂತೆ? ರಾ ರಾ ರಾಜ.
ಅವಳು ಅವೆಲ್ಲ ಹಿಡಿಯಲ್ಲ ಅವಳು.
ಏಯ್ ಸುಂದರಿ, ಆಯ್ತಾ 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 ಆಯ್ತಾ.
ಬಾಯ್ ಗಾನ್ಯಾ, ಹೆಂಗಿತ್ತು ಬರ್ಡೇ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವನ್ ಟಾಪಾಗ್ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ. ಬೇಕಾ ನೀವು ನೋಡ್ತಾ ಇರಿ, ಅವನ್ ಟಾಪಾಗ್ ಬರ್ತಾನೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and
Subscribe.